ಈ ಬಾರಿ ಕೇಂದ್ರದ ಬಡ್ಜೆಟ್ಟು ಕರ್ನಾಟಕಕ್ಕೆ ಬಹಳ ನಿರಾಶೆಯನ್ನು ತಂದಿದೆ. ಯಾವುದೇ ಪ್ರಾಮುಖ್ಯವಾದ ಯೋಜನೆಗಳನ್ನು ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ನಾವು ಅನೇಕ ಬೇಡಿಕೆಗಳನ್ನು ಕೇಂದ್ರದ ಮುಂದೆ ಇಟ್ಟಿದ್ದು, ನಮಗೆ ಆಶ್ರಯ ಮನೆಗಳಿಗೆ, ಬಡವರಿಗೆ ಕಟ್ಟತಕ್ಕಂಥ ಮನೆಗಳಿಗೆ ಹೆಚ್ಚಿನ ಅನುದಾನ ಕೊಡಬೇಕು. ಕಳೆದ ಬಾರಿ ಏನು ಕೊಟ್ಟಿದ್ರು ಅದಕ್ಕಿಂತ ಹೆಚ್ಚು ಮನೆಗಳಿಗೆ ಕಟ್ಟೋದಕ್ಕೆ ಹಣ ಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂ ಹೆಚ್ಚಿನ ಹಣವನ್ನು ಕೊಡಬೇಕು. ಕೇಂದ್ರದ ಅನೇಕ ಯೋಜನೆಗಳಿಗೆ ಏನು ಸ್ಥಗಿತ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಮತ್ತೆ ನಮಗೆ ಮಂಜೂರಾತಿ ಮಾಡಬೇಕು. ರಾಜ್ಯದಲ್ಲಿ ಮತ್ತು I I ಟಿಗಳ ಮತ್ತು I I ಎಮ್ಗಳ ಬೇಡಿಕೆ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಕರ್ನಾಟಕ ಶಿಕ್ಷಣ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ಮುಂದೆ ಇರ್ತಕ್ಕಂಥ ರಾಜ್ಯ. ಅದಕ್ಕಾಗಿ ನಮಗೆ I I ಟಿಗಳನ್ನು, I I ಎಮ್ಗಳನ್ನು ಕೊಡಬೇಕು. ಇದರ ಜೊತೆಗೆ ನೀರಾವರಿ ಯೋಜನೆಗಳಲ್ಲಿ ಏನು ಹಿಂದೆ ಅಪ್ಪರ್ ಭದ್ರಾಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಡ್ತೇವೆ ಅಂತ ಅವರೇ ಘೋಷಣೆ ಮಾಡಿದರು ಬಡ್ಜೆಟ್ನಲ್ಲಿ. ಕಳೆದ ಬಡ್ಜೆಟ್ನಲ್ಲಿ ಅವರು ಘೋಷಣೆ ಮಾಡಿದರು ನಿರ್ಮಲಾ ಸೀತಾರಾಮನ್ ಅವರು. ಅದನ್ನು ಕೂಡ ಮತ್ತೆ ಅದರ ಮೆನ್ಷನ್ ಕೂಡ ಮಾಡಿಲ್ಲ. ಅದರ ಆಲ್ಟರ್ನೇಟಿವ್ ಆಗಿ ಬೇರೆ ಇನ್ನೇನಾದರೂ ರೀತಿಯಲ್ಲಿ ನಮಗೆ ಆ ಬಡ್ಜೆಟನ್ನು ಮಾಡೋದಕ್ಕೆ, ಆ ಆ ಯೋಜನೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿಲ್ಲ. ಅವರೇ ಹೇಳಿದರು ನಾವು ಇದನ್ನು ಕೇಂದ್ರದ ಯೋಜನೆ ಅಂತೇಳಿ ಘೋಷಣೆ ಮಾಡ್ತೀವಿ, ಮಾಡಿದ್ರು ಆಗಲೇ, ಹಾಗೆ ನಾವು ಹಣ ಕೊಡ್ತೀವಿ ಅಂತ ಹೇಳಿದರು. ಅದು ಕೂಡ ನಿರಾಶೆ ಮಾಡಿದ್ದಾರೆ. Mekedatu ಯೋಜನೆಗೆ ಹಣ ಕೇಳಿದ್ದು, ಅದನ್ನು ಕೂಡ ನಮಗೆ ಅದರ ಮೆನ್ಷನ್ ಕೂಡ ಮಾಡಿಲ್ಲ. ಮತ್ತು ಬೆಂಗಳೂರು ಬಹಳ ವೇಗವಾಗಿ ಬೆಳೀತಾ ಇದೆ. ಇಡೀ ದೇಶದ ಜನ ಇಲ್ಲಿ ಬಂದು ನೆಲೆಸೋದಕ್ಕೆ ಭಾಳ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ಬೆಂಗಳೂರನ್ನು ಹೆಚ್ಚುವರಿಯಾಗಿ ಬೆಳೆಸೋದಕ್ಕೆ ಪೆರಿಫರಲ್ ರಿಂಗ್ ರೋಡ್ ಇರ್ಬೋದು ಅಥವಾ ಸಿ ಆರ್ ಆರ್ ಇರ್ಬೋದು, ಈ ಯೋಜನೆಗಳಿಗೂ ಕೂಡ ನಮಗೆ ಹಣವನ್ನು ಕೊಡಲಿಲ್ಲ. ಒಟ್ಟಾರೆ ಕೇಂದ್ರದ ಬಡ್ಜೆಟ್ಟು ಕರ್ನಾಟಕದಕ್ಕೆ ಕರ್ನಾಟಕಕ್ಕೆ ಭಾಳ ನಿರಾಶೆಯನ್ನು ತಂದಿದೆ. ಮತ್ತು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಅವರ ಭಾಷೆಯಲ್ಲಿ ಹೇಳೋದಾದರೆ ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅಂದರೆ ಅರ್ಥ ನಮಗೇನೂ ಕೂಡ ಕೊಡಲಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಬಾರಿ ನಮಗೆ ಯಾವುದೇ ರೀತಿಯ ಕರ್ನಾಟಕದ ಮಟ್ಟಿಗೆ ಯಾವುದೇ ರೀತಿಯ ಸಹಾಯ ಕೇಂದ್ರ ಬಡ್ಜೆಟ್ಟಿಂದ ಆಗಿಲ್ಲ.